ಸರ್ ನಮಸ್ಕಾರ.
ನಮಸ್ತೆ
ಸರ್, ನಿಮ್ಮ ಒಂದು ಪರಿಚಯ ಮಾಡಿಕೊಡಿ, ನಿಮ್ಮ ಸಂಸ್ಥೆಯ ಪರಿಚಯ ಮಾಡಿಕೊಡಿ ಮತ್ತೆ ಇಲ್ಲಿರುವಂತಹ ಒಂದು ಯಂತ್ರೋಪಕರಣದ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್, ನಮ್ಮ ಹೆಸರು ಮೊಹಮ್ಮದ್ ನೂರ್ ಅಂತ. ನಾವು ವರ್ಕ್ ಮಾಡೋದು jai kisan engg ನಾಗ. ಇದು ಒಂದು ಬ್ಲೋರ್ ಅಂತ ಸರ್ ಇದ್ರದ್ದು. ಇದು ಹೆಂಗ್ ಯೂಸ್ ಮಾಡ್ಬೇಕಂದ್ರೆ, ಇದು ಬ್ಯಾಟ್ರಿ ಸ್ಪ್ರೇ ಇರುತ್ತಲ್ಲ ನಿಮ್ಮ ಹತ್ರ, ಇದು ಸಪ್ರೇಟ್ ಸಿಗುತ್ತೆ ಸರ್. ಇದು ಇದು ಏನ್ ಕೆಲಸ ಮಾಡುತ್ತಂದ್ರೆ, ನಾವೀಗ ಬ್ಯಾಟ್ರಿ ಚಾಲು ಮಾಡ್ತೀವಲ್ಲ, ನೀರು ಬರ್ತಿರ್ತಾವ ಹಿಂಗೆ.
ಹಾಂ
ಇದೇ ನೀರಿನ ಸ್ವಲ್ಪ ಗಾಳಿ ಮುಖಾಂತರ ದಬ್ಬುತ್ರಿ. ಇಲ್ಲಿ ಬಟನ್ ಇರ್ತ, ಇದ್ರೊಳಗೆ ಒಂದ್ ಸಣ್ಣದ್ ಬ್ಯಾಟ್ರಿ ಇರ್ತ. ಇದು ಚಾಲು ಮಾಡಿದ್ರೆ ಏನಾಗುತ್ತೆ, ಗಾಳಿ ಮುಖಾಂತರ ಎಣ್ಣೆ ಹೋಗುತ್ರಿ. ಇದು ಈ ಬಟನ್ ಆನ್ ಆಫ್ ಮಾಡಿದ್ರೆ ಬರೀ ನೀರ್ ಅಷ್ಟೇ ಹೋಗ್ತಿರ್ತಾವ.
ಹಾಂ ಹಾಂ
ಇದೇ ಫೆಸಿಲಿಟಿ ಸರ್ ಇದ್ರದ್ದು.
ಓಕೆ ಸರ್, ಇದು ಏನು ರೇಟ್ ಆಗುತ್ತೆ ಸರ್?
ಸರ್ ಇದು ಇದು ಬಂದು ಹದಿನೈದು ನೂರು ರೂಪಾಯಿ ಸರ್ ಇದು.
ಹಾಂ
ಇದು ಬ್ಯಾಟ್ರಿ ಬೇಕಾ, ಇದ್ರ ಜೊತೆ ಬ್ಯಾಟ್ರಿ ಕೂಡ ಬೇಕಂದ್ರೆ ಎರಡೂವರೆ ಸಾವಿರ ರೂಪಾಯಿ ಬೀಳುತ್ತೆ ಸರ್ ಇದು.
ಓಕೆ ಸರ್.
ಬ್ಯಾಟ್ರಿ ಬೇಡ, ನಮ್ಮ ಕಡೆ ಬ್ಯಾಟ್ರಿ ಎಕ್ಸ್ಟ್ರಾ ಇದಾವೆ, ಇಲ್ಲ ಅಂದ್ರೆ ನಾವು ಇಲ್ಲೇ ತಗಂತೀವಿ ಲೋಕಲ್ನಾಗ ಅಂದ್ರೆ ಬರೀ ಹದಿನೈದು ನೂರು ರೂಪಾಯಿ ಸರ್ ಇದು.
ಓಕೆ ಸರ್, ಇದು ಯಾವ್ಯಾವ ಬೆಳೆಗೆ ಸೂಕ್ತವಾಗಿರುತ್ತೆ?
ಇದು ತರಕಾರಿ ಬೆಳೆಗೆ ಸ್ವಲ್ಪ ಪಪಾಯಿ ಗಿಡ ಹಚ್ಚಿರ್ತೀವಿ ಸಣ್ಣ, ಎಣ್ಣೆ ಹೋಗಲ್ಲಲ್ಲ, ಆ ಆ ಟೈಪ್ನಾಗ ಗಾಳಿ ಮುಖಾಂತರ ಎಣ್ಣೆ ಸ್ಪ್ರೇ ಆಗತ್ತೆ ರೀ.
ಹಾಂ
ದಾಳಂಬ್ರಿ ತೋಟಕ್ಕ, ಇದು ಬೆಂಡೆ ಗಿಡ ಅವು ಎಲ್ಲ ಯೂಸ್ ಮಾಡ್ತಾರೆ ಸರ್ ನಮ್ಮ ಕಡೆ. ಈ ಕಡೆ ಎಲ್ಲ ಕೊಟ್ಟಿವಲ್ಲ ನಾವು, ಬೆಂಡೆ ಗಿಡ ಅವೇ ಜಾಸ್ತಿ ಈ ಕಡೆ. ನೆಲ್ಲಿಗೆ ಯೂಸ್ ಆಗಲ್ಲ ಸರ್, ಭಾಳ ಕಡಿಮೆ ಯೂಸ್ ಮಾಡೋದು ಇದು. ಆ ಮುಖಾಂತರ ಯೂಸ್ ಮಾಡ್ಕೋಬೋದು ಸರ್ ಆರಾಮ್.
ಹಾಂ ಸರ್, ಇದು ಥ್ರೂಔಟ್ ಕರ್ನಾಟಕ ಡೆಲಿವರಿ
ಹಾಂ, ಕೊಡ್ತೀವಿ ಸರ್, we are ಎಲ್ಗೆ ಹಾಕ್ತೀವಿ ಸರ್ ನಾವು. ನೀಟಾಗಿ ಪ್ಯಾಕ್ ಮಾಡಿ ಎಲ್ಲ ಚೆಕ್ ಮಾಡಿ ನಾವು we are ಎಲ್ಗೆ ಹಾಕ್ತೀವಿ ಸರ್.
ಸರ್. ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Thanks.